ಲೈವ್ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ನಮ್ಮ ಜೊತೆ ಮಾತಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಲೈವ್ ವಿಡಿಯೋನ ನೋಡಿ. ನಾನು ಯಾವ ಥರ ರಂಗೋಲಿ ಹಾಕ್ತೀನಿ ಅಂತ ನಿಮಗೆ ಲೈವ್ ಆಗಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ನಮ್ಮ ವಿಡಿಯೋನ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಲೈವ್ ಆಗಿ ನಿಮಗೆ ನಾನು ರಂಗೋಲಿ ಯಾವ ಥರ ಹಾಕಿ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತೀನಿ. ಇನ್ನೂ ಯಾರೂ ಬಂದಿಲ್ಲ, ಬಂದು ಕಮೆಂಟ್ ಮಾಡಿ ಲೈವ್ಗೆ. ನನಗೆ ಗೊತ್ತಾಗುತ್ತೆ ನೀವು ಯಾರೆಲ್ಲ ಇದ್ದೀರಾ ಲೈವಲ್ಲಿ ಅಂತ ಗೊತ್ತಾಗುತ್ತೆ. ಸಿಂಪಲಾಗಿ ನಾನು ರಂಗೋಲಿ ಯಾವ ಥರ ಹಾಕ್ತೀನಿ ಅಂತ ನಿಮಗೆ ಲೈವ್ ವಿಡಿಯೋ ಮಾಡಿ ಕೊಡ್ತಾಯಿದ್ದೀನಿ ನೋಡಿ. ಫಸ್ಟ್ ಇದು ಟ್ರೈಪಾಡಿಗೆ ಇಟ್ಕೊಂಡ್ಬಿಡ್ತೀನಿ, ಇರಿ ಸೆಟ್ ಮಾಡ್ಕೊ ಫೋನು. ಇವಾಗ ನಾನು ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡಿ. ರಂಗೋಲಿ ನೀವು ಯಾವ ಥರ ಹಾಕ್ಬೋದು ಅಂತ ನಾನು ನಿಮಗೆ ಇವಾಗ ಲೈವಾಗಿ ತೋರಿಸ್ತಾ ಇದ್ದೀನಿ. ಕಮೆಂಟ್ ಮಾಡಿ ನಿಮಗೆ ಏನು ಅನಿಸ್ತಾ ಅನಿಸುತ್ತೆ ನಮ್ಮ ಚಾನಲ್ ಬಗ್ಗೆ, ನಾವು ಹಾಕೋ ವೀಡಿಯೋಸ್ ಬಗ್ಗೆ ಅಂತ ನನಗೂ ಗೊತ್ತಾಗುತ್ತೆ ನಿಮಗೆ ಯಾವ ಥರ ವೀಡಿಯೋಸ್ ಇಷ್ಟ ಅಂತ.
ಫಸ್ಟು ತ್ರೀ ಚುಕ್ಕಿ ಇಟ್ಕೊಂಡ್ಬಿಡೋಣ. ನೀವು ಯಾವ ಥರ ರಂಗೋಲಿ ಹಾಕ್ತೀರಾ ಅಂತ ಆ ರಂಗೋಲಿ ಮೇಲೆ ಚುಕ್ಕಿ ಡಿಪೆಂಡ್ ಆಗಿರುತ್ತೆ. ನೋಡಿ ಈ ಥರ ಚಿಕ್ಕದ್ರಲ್ಲಿ ತೋರಿಸ್ತಾ ಇದ್ದೀನಿ ರಂಗೋಲಿ ಹಾಕಿ. ಚಿಕ್ಕ ರಂಗೋಲಿ ಹಾಕ್ಬಿಟ್ಟು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ಚುಕ್ಕಿನ ಇಲ್ಲೇನೆ ಇನ್ನೊಂಚೂರು ಈ ರಂಗೋಲಿ ಪುಡಿ ಹಾಕ್ಕೊಂಡು ಇದನ್ನ ಒಂಥರ ಬೊಟ್ಟು ಥರ ಮಾಡ್ಕೊಳ್ಳಿ. ನೀವು ಎಷ್ಟು ಚಿಕ್ಕದಾದರೂ ಮಾಡ್ಕೋಬೋದು, ಎಷ್ಟು ದೊಡ್ಡದಾದರೂ ಈ ರಂಗೋಲಿನ ನೀವು ಮಾಡ್ಬೋದು. ನೀಟಾಗಿ ಪೇಷನ್ಸಿಂದ ಹಾಕಿ ಇದನ್ನ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಜಿ ರಂಗೋಲಿ ಹಾಕೋದು, ನೀವು ಕಲ್ತ್ಕೊಳ್ಳಿ, ತುಂಬಾ ಈಸಿಯಾಗಿ ಹಾಕ್ಬೋದು ರಂಗೋಲಿನ. ಇದು ಟೈಲ್ಸು ಚಿಕ್ಕದಾಗಿದೆ, ಅದಕ್ಕೋಸ್ಕರ ನಾನು ಚಿಕ್ಕದು ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನೇ ಹಿಂಗೆ ಹಾಕ್ಕೊಂಡು ದೊಡ್ಡದಾಗಿ ಮಾಡ್ಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ ಇದು. ಹಾಕಕ್ಕೂ ಈಜಿ, ನೋಡೋಕ್ಕಂತೂ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಲೀಫ್ ಥರ ಬರುತ್ತೆ ಇದು, ಈ ಥರ. ಕಲರ್ ಆದರೂ ಹಾಕ್ಬೋದು, ಇಲ್ಲ ಇದರಿಂದ ಈ ರಂಗೋಲಿ ಪುಡಿಯಿಂದನ ಲೀಫ್ ಡಿಸೈನ್ ಕೊಡ್ಬೋದು ಅಷ್ಟೇ.
ಒಂದು ಡಾಟ್ ಡಾಟ್ಸ್ ಇಟ್ಕೊಂಡು ಹೋಗ್ಬಿಡಿ ಅಷ್ಟೇ. ಈ ಥರ ಡಾಟ್ ಡಾಟ್ ಥರ ಇಟ್ಕೊಂಡು ಹೋಗಿ. ತುಂಬಾ ಈಸಿ ರಂಗೋಲಿ ಕಲಿಯೋದು. ಎಲ್ಲ ನೋಡಿದ್ದೆಲ್ಲ ನೀವು ಹಂಗೆ ನೋಡೋದು ಬಿಡೋದು ಅಂದರೆ ಯಾವುದು ನೆನಪಿಗಿರಲ್ಲ. ನೀವು ಒಂದು ನೋಟ್ಸ್ ಮಾಡಿ ಇಟ್ಕೊಳ್ಳಿ, ನೆನಪು ಯಾವುದು ನೆನ್ಪಿಟ್ಕೊಳಕ್ಕಾಗಲ್ಲ. ಎಷ್ಟೊಂದು ರಂಗೋಲಿ ಇರುತ್ತಲ್ವ, ನೆನ್ಪಿಟ್ಕೊಳಕ್ಕಾಗಲ್ಲ. ಒಂದು ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಿಮಗೆ ನೋಡಿದ ತಕ್ಷಣ ವಿ ಇದು ಗೊತ್ತಾಗುತ್ತೆ ರಂಗೋಲಿ. ಎಲ್ಲ ವೀಡಿಯೋನೂ ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಳೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಒಂದು ಡೈರಿಯಲ್ಲಿ ಬರೆದಿಟ್ಕೊಂಬಿಡಿ. ನಿಮ್ಗೆ ಯಾವ್ಯಾವ ರಂಗೋಲಿ ಬರುತ್ತೋ ಆ ರಂಗೋಲಿ ಎಲ್ಲ ಒಂದು ಡೈರಿ ಡೈರಿಯಲ್ಲಿ ಬರೆದಿಟ್ಕೊಳ್ಳಿ. ಇವಾಗ ಈ ಲೀಫ್ಗೆ ಕಲರ್ ಹಾಕಿ ಈ ಥರ ಫಸ್ಟು ಔಟ್ಲೈನ್ ಹಾಕ್ಕೊಂಬಿಡಿ. ಈ ಥರ ಹಾಕ್ಕೊಂಬಿಟ್ಟು ಕಲರ್ ಇಲ್ಲ ಅಂದ್ರೂ ನೀವು ವೈಟ್ ರಂಗೋಲಿಯಲ್ಲಿನೇ ಅದಕ್ಕೆ ಲೀಪ್ ಡಿಸೈನ್ ಒಳಗಡೆ ಕೊಡ್ಬೋದು. ಈ ಥರ ಲೀಪ್ ಡಿಸೈನ್ ಒಳಗಡೆ ಕೊಡ್ಬೋದು. ಒಂದು ನಿಮಿಷ. ಈ ಥರ ಹಾಕೊಳ್ಳಿ.
ಕಲರ್ ಹಾಕಿದ್ರೇ ರಂಗೋಲಿ ಲುಕ್ ಕಾಣೋದು. ಆದಷ್ಟು ಕಲರ್ ಹಾಕೋಕ್ಕೆ ಟ್ರೈ ಮಾಡಿ. ಕಲರ್ ಹಾಕೋಕ್ಕಾಗಲ್ಲ ಅಂದರೆ ನೀವು ವೈಟ್ ರಂಗೋಲಿಯಲ್ಲಿ ನೀವು ಡಿಸೈನ್ ಮಾಡ್ಬೋದು ಒಳಗಡೆ. ಈ ಥರ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ರಂಗೋಲಿ ಕಲರ್ ಹಾಕಿದಾಗ. ವೈಟ್ ಹಾಕಿದರೆ ಅಷ್ಟು ಇದು ಕಾಣಿಸಲ್ಲ, ಕಲರ್ ಇದ್ರೇ ಅದಕ್ಕೆ ಲುಕ್ಕು ಆ ರಂಗೋಲಿಗೆ. ಅದಕ್ಕೋಸ್ಕರ ಸುಮ್ಮನೆ ನಾನು ಅಲ್ಲಿ ಅಲ್ಲೇ ಒಂದೊಂದು ಇದ್ರ ಥರ ಡಾಟ್ ಥರ ನಾನು ರಂಗೋಲಿ ಕಲರ್ ಹಾಕ್ತಾಯಿದ್ದೀನಿ. ನಿಮ್ಗೆ ಎಲ್ಲೆಲ್ಲಿ ಕಲರ್ ಹಾಕ್ಬೇಕು ಅನ್ಸುತ್ತೋ ಅಲ್ಲಿ ಹಾಕಿ. ನಾನು ಹಾಕದಲ್ಲೇ ಹಾಕಬೇಕು ಅಂತೇನಿಲ್ಲ. ನೀವು ಯಾವ ಯಾವ ಕಡೆ ಹಾಕಿದರೆ ರಂಗೋಲಿಗೆ ಕಲರು ಲುಕ್ಕಾಗಿ ಕಾಣಿಸುತ್ತೆ ಅಂತ ನಿಮಗೂ ಒಂದು ಐಡಿಯಾ ಇರುತ್ತೆ, ನಿಮಗೂ ಒಂದು ಕ್ರಿಯೇಟಿವಿಟಿ ಇರುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ಹಾಕಿ ಚೆನ್ನಾಗಿ ಕಾಣಿಸುತ್ತೆ ಒಂಥರ. ನೋಡಿ, ನಾನು ಈ ಥರ ರಂಗೋಲಿ ಸಿಂಪಲಾಗಿ ಯಾವ ಥರ ಹಾಕಿದೆ ಅಂತ ಎಲ್ಲ ಕೇಳ್ತಾ ಇದ್ರೆ, ನೀವು ತುಂಬ ಚೆನ್ನಾಗಿ ಹಾಕ್ತೀರ ರಂಗೋಲಿ ಹೆಂಗೆ ಹೆಂಗೆ ಅಂತ. ಇಷ್ಟೇ ನಾನು ಹಾಕೋದು. ನೀವೇ ಇದನ್ನೇ ದೊಡ್ಡದಾಗಿ ಹಾಕ್ತೀನಿ. ಇದು ಟೈಲ್ಸು ಇಷ್ಟೇ ಇರೋದ್ರಿಂದ ಅದಕ್ಕೋಸ್ಕರ ನಾನು ನಿಮಗೆ ಚಿಕ್ಕದಾಗಿ ರಂಗೋಲಿ ಹಾಕಿ ತೋರಿಸ್ದೆ. ಇದನ್ನು ಒಂದು ನೋಟ್ಸಲ್ಲಿ ಬರೆದಿಟ್ಕೊಂಬಿಡಿ. ನಾನು ಒಂದು ನೋಟ್ಸಲ್ಲಿ ಇದನ್ನು ಬರೆದಿಟ್ಕೊಂಡಿದ್ದೀನಿ. ಈ ಥರ ರಂಗೋಲಿ ನಾನು ಯಾವ್ಯಾವ ಥರ ರಂಗೋಲಿ ಹಾಕ್ತೀನಿ ಅದನ್ನೆಲ್ಲ ಒಂದು ನೋಟ್ಸಲ್ಲಿ ಬರೆದಿಟ್ಕೊಂಡಿದ್ದೀನಿ. ನೀವೂ ಒಂದು ನೋಟ್ಸಲ್ಲಿ ಬರೆದಿಟ್ಕೊಳ್ಳಿ, ನೆನಪು ನೆನಪು ಉಳಿಯುತ್ತೆ ನಿಮಗೆ. ಆ ನೋಟ್ಸ್ ತೆಗೆದ ತಕ್ಷಣ ರಂಗೋಲಿ ಹಾಕಬೇಕು ಅಂತ, ಯಾವ ರಂಗೋಲಿ ಹಾಕಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಯಾವ ಥರ ಡಿಸೈನ್ ಆದರೂ ಮಾಡ್ಕೋಬೋದು ಈ ಥರ.
ಚೆನ್ನಾಗಿರುತ್ತೆ ರಂಗೋಲಿನ ಹಾಕ್ತಾ ಹಾಕ್ತಾ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಹಾಕಿದರೆ ಯಾವ ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡಿ ಹಂಗೆ ನಮ್ಗೆ ಬರಲ್ಲ ಅಂದರೆ ಅದು ಬರೋದೇ ಇಲ್ಲ, ಟ್ರೈ ಮಾಡಬೇಕು. ಎಲ್ಲೋ ಎಲ್ಲ ಹಂಗೆ ಅಂತಾರೆ, ನಮಗೆ ಬರಲ್ಲ ರೀ ಅಂತಾರೆ. ಬರುತ್ತೆ, ಹಾಕ್ತಾ ಹಾಕ್ತಾ ಟ್ರೈ ಬರುತ್ತೆ ಅದು. ಇದು ಒಳಗಡೆ ಹಾಕೋ ಮುಂದೆ ಚಿಕ್ಕದಾಗಿ ನೋಡಿ, ಇಲ್ಲಿ ದಪ್ಪ ಹಾಕೀನಿ ರಂಗೋಲಿ, ಇಲ್ಲಿ ಸಣ್ಣ ಬರುತ್ತಲ್ಲ, ಈ ಲೀಪ್ ಒಳಗಡೆ ಅದು ಲೈನ್ಸ್ ಮಾಡುವಾಗ ಸಣ್ಣ ಗೆರೆ ಎಳ್ಕೊಂಡು ಹೋಗಿ ದಾರದ ಥರ ಬರಬೇಕು, ತುಂಬ ಸಣ್ಣ ಬರಬೇಕು ಅದು, ಅಂದರೆ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ಒಂಥರ ಎಲೆ ಥರ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಹಾಕದೇ ಈ ಥರನೂ ಮಾಡ್ಬೋದು. ಕಲರ್ ಹಾ ಈ ನಾನು ಇದನ್ನ ಕಲರ್ ಹಾಕ್ಬಿಟ್ಟು ನಾನು ಈ ಲೈನ್ ಕೊಡ್ತಾ ಇದ್ದೀನಲ್ಲ, ಈ ಲೈನು ನೀವು ಕಲರ್ ಹಾಕದೇ ಲೈನ್ ಕೊಡ್ಬೋದು. ನೋಡೋಕ್ಕೆ ಕಲರ್ ಹಾಕಿ ನೀವು ಲೈನ್ ಕೊಟ್ಟರೆ ನೋಡೋಕ್ಕೆ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇ. ಈ ಕಲರ್ಗೆ ರಂಗೋಲಿ ಪೌಡ್ರು, ಇದು white colour rangoli powder mix ಮಾಡಿದ್ದು ಕೊಡ್ತಾರೆ, ಅದು ಸಿಗುತ್ತೆ ಅಂಗಡಿಯಲ್ಲಿ. ನಾನು ಈ ಥರ ಹೋಳಿ ಕಲರ್ ನಾನು ತಂದಿರೋದು. ಇದಕ್ಕೆ ಪ್ಯೂವರ್ ಹೋಳಿ ಥರನೇ ಕಲರ್ ಥರನೇ ಇರುತ್ತೆ ನೋಡಿ. ಇದಕ್ಕೆ ಇದಕ್ಕೆ ನೀವು ಕಲರ್ ಆದರೂ ವೈಟ್ ಆದರೂ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಇನ್ನೊಂದು ಥರನೂ ಸಿಗುತ್ತೆ ಈ ರಂಗೋಲಿ ಪುಡಿ ಮಿಕ್ಸ್ ಆಗಿರೋದು, ಅದು ಇರುತ್ತೆ, ಅದನ್ನಾದರೂ ತೊಗೋಬೋದು, ಇದಾದರೂ ತೊಗೋಬೋದು. ನೋಡಿ ಸಿಂಪಲ್ಲಾಗಿ ಯಾವ ಥರ ರಂಗೋಲಿ ಹಾಕ್ತೆ ಪಟ್ಟಂತ ಅಂತ ಎಷ್ಟು ಬೇಗ ಆಗೋಯ್ತು. ಒಂದು ಹತ್ತು ನಿಮಿಷದಲ್ಲೇ ಹಾಕ್ಬಿಡ್ಬೋದು ರಂಗೋಲಿನ. ಇದನ್ನು ಈ ಥರ ಚಿಕ್ಕ ಚಿಕ್ಕದ ರಂಗೋಲಿನ ಒಂದು ಹತ್ತು ನಿಮಿಷ ಅಷ್ಟು ಸಾಕು. ಕಲರ್ ಅಂಟಿಸ್ಬೇಕಂತಂದರೆ ಒಂಚೂರು ಟೈಮ್ ತಗೊತೈತೆ, ಕಲರ್ ಇಲ್ಲ ಅಂದರೆ ಒಂದು ಐದು ನಿಮಿಷ ಆರು ನಿಮಿಷದಲ್ಲೇ ಹಾಕ್ಬಿಡ್ಬೋದು ಬೇಗ ಬೇಗ ಅಂತ. ಬೆಳಗಿನ ಜಾವ ನಿಮಗೆ ಟೈಮ್ ಕಡಿಮೆ ಇದ್ದರೆ ಈ ಥರ ಚಿಕ್ಕ ಚಿಕ್ಕದ ರಂಗೋಲಿ ಕಲ್ತ್ಕೊಳ್ಳಿ, ಬರ್ದಿಟ್ಕೊಳ್ಳಿ. ಸಿಂಪಲ್ ಆಗಿದೆ, ನೋಡೋಕ್ಕೂ ಚೆನ್ನಾಗಿದೆ ರಂಗೋಲಿ ಮಾತ್ರ. ಅದು ನಿಮಗೆ ಕಾಣಿಸ್ತಾ ಇಲ್ಲ, ನಾನು ಡಾರ್ಕ್ ಗ್ರೀನ್ ಕಲರ್ ಹಾಕೀನಿ, ಅದು ಲೀಫ್ ಥರ ಎಲೆ ಥರಕ್ಕೆ ನಿಮಗೆ ತೋರಿಸ್ತೀನಿ ನೋಡಿ. ಅದು ಏನಾಗಿದೆ ಅಂದರೆ ಅದು ಬ್ಲ್ಯಾಕ್ ಕಲರ್ ಟೈಲ್ಸ್ ಅಲ್ವಾ, ಅದಕ್ಕೆ ನಿಮ್ಗೆ ಗೊತ್ತಾಗ್ತಾ ಇಲ್ಲ ನೋಡಿ. ಡಾರ್ಕ್ ಗ್ರೀನ್ ಅದು.
ಕಲರ್ ನಾನು ಹಾಕಿದೆ ನೋಡಿ, ಕಲರ್ ಈ ಥರ ಕಾಣಿಸ್ತಾ ಇದೆ, ಯಾಕೋ ಗೊತ್ತಿಲ್ಲ, ಆ ಸೆಟ್ಟಿಂಗ್ ಏನೋ ಇದಾಗಿದೆ ಅನಿಸುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಒಂದು ಹತ್ತು ನಿಮಿಷ ಏನೋ, ಹತ್ತು ನಿಮಿಷದಲ್ಲಿ ನಾನು ಹಾಕ್ಬಿಟ್ಟೆ ಅದು ರಂಗೋಲಿ ಎಲ್ಲ. ನಿಮಗೆ ಟೈಮು ಜಾಸ್ತಿ ತೊಗೊಳಲ್ಲ ಈ ಥರ ರಂಗೋಲಿನ. ನಾನು ನಾನು ಹಾಕೋ ವೀಡಿಯೋ ರಂಗೋಲಿ ವೀಡಿಯೋಸು ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ರಂಗೋಲಿ ವೀಡಿಯೋಸ್ ಬೇಕಾ ಮತ್ತು ಟೈಲರಿಂಗ್ ವೀಡಿಯೋಸ್ ಬೇಕಾ ನನಗೆ ಗೊತ್ತಾಗ್ತಾ ಇಲ್ಲ. ಯಾವ ಥರ ರಂಗೋಲಿ ನಿಮಗೆ, ಯಾವ ಥರ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ದಾವೆ ಅಂತ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕಮೆಂಟ್ ಮಾಡಿ ನನಗೆ ನಿಮ್ಗೆ ಯಾವ ಥರ ರಂಗೋಲಿ ವೀಡಿಯೋಸ್ ನಾನು ಕೊಡಬೇಕು ಅಂತ ನಾನು ನಿಮಗೆ ಹೇ ಮಾಡಿ ವೀಡಿಯೋಸು ಕೊಡ್ತೀನಿ, ನನಗೂ ಗೊತ್ತಾಗುತ್ತೆ ಅದಕ್ಕೋಸ್ಕರ. ಹಾಲಲ್ಲೇ ನಾನು ಇದನ್ನು ಇಟ್ಕೊಂಡಿರೋದು ರಂಗೋಲಿ ಹಾಕೋಕ್ಕೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣಿಸುತ್ತೆ ಅಂತ. ಚೆನ್ನಾಗಿ ಕಾಣಿಸ್ತಾ ಇದೆ ರಂಗೋಲಿ ಮಾತ್ರ. ಇದನ್ನೇ ದೊಡ್ಡದಾಗಿ ನೀವು ಹಾಕೋಬೋದು, ದೊಡ್ಡದಾಗೂ ನೀವು ಈ ಥರ ರಂಗೋಲಿನ ಹಾಕ್ಬೋದು. ಇದನ್ನೇ ಚಿಕ್ಕದಾಗಿ ನೀವು ಮಾಡ್ಕೊ ನೋಡಿ ಯಾವ ಥರ ರಂಗೋಲಿ ಇದೆ ಅಂತ. ಫುಲ್ಲು ಇದೆ. ನೀವು ದೊಡ್ಡದಾಗಿ ರಂಗೋಲಿ ಮಾಡಬೇಕು ಅಂದರೆ ದೊಡ್ಡ ಜಾಗ ಇರಬೇಕು. ನಾನು ಚಿಕ್ಕದಾಗಿ ಇದನ್ನು ನಿಮಗೆ ತೋರಿಸೋಣ ಅಂತ ಒಂದು ಟೈಲ್ಸ್ ಮೇಲೆ ಇದನ್ನು ತೋರಿಸ್ತಾ ಇದ್ದೀನಿ. ಮಾಡಿ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ಯಾರೆಲ್ಲ ಬಂದಿದ್ದೀರಾ ಲೈವ್ಗೆ ಅಂತ.
ಇವತ್ತು ನಾನು ಫ್ರೀ ಇದ್ದೆ, ನಿಮ್ಮ ಜೊತೆ ಮಾತಾಡೋಣ, ಕೇಳೋಣ ನಿಮಗೆ ಯಾವ ವೀಡಿಯೋಸ್ ಇಷ್ಟ ಆಗ್ತಾ ಇದ್ದವು ನಾ ಹಾಕೋ ವೀಡಿಯೋಸಲ್ಲಿ ಅಂತ ಕೇಳೋಣ ಅಂತ ನಿಮಗೆ ಲೈವಲ್ಲಿ ಬಂದು ಕೇಳ್ತಾ ಇದ್ದೀನಿ. ಬನ್ನಿ, ನಿಮ್ಗೆ ಯಾವ ವೀಡಿಯೋಸ್ ಇಷ್ಟ ಆಯಿತು ನಮ್ಮ ಚಾನಲಲ್ಲಿ, ನಾನು ಇಷ್ಟು ದಿನ ಹಾಕಿದ್ದು ವೀಡಿಯೋಸಲ್ಲಿ ನಿಮಗೆ ಯಾವ ವೀಡಿಯೋಸ್ ಇಷ್ಟ ಆಯಿತು ಅದರಲ್ಲಿ ಅಂತ ನನಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ, ಯಾಕಂದರೆ ನಾನು ನೆಕ್ಸ್ಟ್ ಆ ವೀಡಿಯೋಸೇ ನಿಮಗೆ ಕೊಡ್ತಾ ಇರ್ತೀನಿ. ನಾನು ಹಾಕಿದ್ದು ಟೈಲರಿಂಗ್ ವೀಡಿಯೋಸು ಮತ್ತು ರಂಗೋಲಿ ವೀಡಿಯೋಸು, ಸಾರಿ ಕುಚ್ಚುದು, ಪ್ಲ್ಯಾ ಅದು ಟೆರೆಸ್ ಪ್ಯಾ ಇದು ಇದು ಟೆರೆಸ್ ಪಾಟ್ದೆಲ್ಲ ಹಾಕಿದ್ದೀನಿ ವೀಡಿಯೋಸು. ನೋಡಿ ಯಾರೆಲ್ಲ ಇನ್ನೂ ನೋಡಿಲ್ಲ ಅಂತ. ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಯಾರೋ ಒಬ್ಬರು ಬಂದವರು ಇವಾಗ. ಕಮೆಂಟ್ ಮಾಡಿ ನನಗೆ ಯಾರು ಅಂತ. ಒಬ್ಬರು ನೋಡ್ತಾ ಇದ್ದಾರೆ, ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲಲ್ಲಿ ನಿಮ್ಗೆ ಯಾವ ವೀಡಿಯೋಸ್ ಇಷ್ಟ ಆಯಿತು ಅಂತ ಹೇಳಿ. ನಾನು ರಂಗೋಲಿ ವೀಡಿಯೋಸೇ ಜಾಸ್ತಿ ಹಾಕ್ತಾ ಇರೋದು. ರಂಗೋಲಿ ವೀಡಿಯೋಸು ಮತ್ತು ಸಾರಿ ಕುಚ್ಚು ವೀಡಿಯೋಸು, ಟೈಲರಿಂಗ್ ವೀಡಿಯೋಸು ನಾನೆಲ್ಲ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಅದಕ್ಕೆ ನಿಮಗೆ ಅದರಲ್ಲಿ ಯಾವ ವೀಡಿಯೋಸ್ ಇಷ್ಟ ಆಗ್ತಾಯಿದೆ ಅಂತ ನನಗೆ ಗೊತ್ತಾಗಬೇಕು, ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ. ಯಾರೆಲ್ಲ ಏನು ಮಾಡ್ತಾ ಇದ್ದೀರಾ ಬನ್ನಿ ಮಾತಾಡಿ ನಮ್ಮ ಜೊತೆ. ಮಾತಾಡೋಣ ಅಂತ ನಿಮ್ಮ ಜೊತೆ ಮಾತಾಡೋಣ ಅಂತೆ ನಾನು ನಿಮಗೆ ಇವತ್ತು ಬಿಡುವು ಮಾಡಿಕೊಂಡು ನಾನು ಲೈವ್ಗೆ ಬಂದಿರೋದು. ನೀವು ಮಾತಾಡಿದರೆ ನನಗೆ ಗೊತ್ತಾಗುತ್ತೆ ಇದು ಯಾವುದು ಕಮೆಂಟು. ಕಮೆಂಟ್ ಹಾಕಿ.
ನಾನು ಹಾಕಿರೋ ರಂಗೋಲಿ ನಿಮಗೆ ತೋರಿಸ್ತೀನಿ ನೋಡಿ. ಅಲ್ಲಿ ಹಾಲಲ್ಲಿ ಹಾಕೀನಿ. ಇವಾಗ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ. ನಾನು ಹಾಕು ನಾನು ಹಾಕಿರೋ ರಂಗೋಲಿ ಮತ್ತು ನನ್ನ ಟ್ರೈಪಾಡು ಯಾವ ಥರ ಇದೆ ಅಂತ ನೋಡಿ. ಅಲ್ಲಿ ಒಂದು ಟೈಲ್ಸ್ ಇಟ್ಕೊಂಡಿದ್ದೀನಿ. ಆ ಟೈಲ್ಸ್ ಮೇಲೆ ನಾನು ಹಾಕ್ತೀನಿ, ಯಾಕಂದರೆ ಅದು ವೈಟು ಇದು ಇರೋದು, ನಮ್ಮದು ನೆಲದ್ದು ಕಲ್ಲು ವೈಟ್ ಇರೋದು ಗ್ರ್ಯಾನೈಟು. ಅದಕ್ಕೋಸ್ಕರ ಅದು ಗ್ರ್ಯಾನೈಟ್ ಮೇಲೆ ವೈಟ್ ರಂಗೋಲಿ ಹಾಕಿದರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಅದನ್ನು ನಾನು ಒಂದು ಹಾಲಲ್ಲಿ ಅದು ಟೈಲ್ಸು ಬ್ಲ್ಯಾಕ್ ಕಲರ್ ಒಂದು ಟೈಲ್ಸ್ ತಂದು ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ರಂಗೋಲಿ ಹಾಕಿ ಹಾಕ್ತೀನಿ. ಅದು ಹಾಲಲ್ಲೇ ಆಗಲಿ ಇಲ್ಲ ದೇವ್ರ ಮನೆಯಲ್ಲಾಗಲಿ ರಂಗೋಲಿ ನೀವು ನೀವು ನಿಮ್ಮ ಮನೆಯಲ್ಲಿ ಹಾಕಿ ಚಿಕ್ಕದೇ ಆಗಲಿ ರಂಗೋಲಿ ಇರಬೇಕು. ಯಾವ ದುಷ್ಟಶಕ್ತಿನೂ ಒಳಗಡೆ ಬರಲ್ಲ ಅಂತ ರಂಗೋಲಿ ಒಳಗಡೆ ಇದ್ದರೆ. ನೀವು ಒಂದು ಸತಿ ಒಂದು ಶುಕ್ರವಾರ ಹಾಕಿದರೆ ನೆಕ್ಸ್ಟ್ ಮಂಗಳವಾರ ತೆಗಿಬೋದು. ಆ ಥರ ರಂಗೋಲಿ ಇರುತ್ತೆ, ಅದು ಏನೂ ಆಗಲ್ಲ. ರಂಗೋಲಿ ಹಾಕಿಡಿ. ಎಲ್ಲರೂ ಮನೆ ಮುಂದೆ, ಒಬ್ಬೊಬ್ಬರು ಮನೆ ಮುಂದೆ ನಾನು ನೋಡ್ತೀನಿ, ಪೇಂಟಲ್ಲೇ ರಂಗೋಲಿ ಬಿಡಿಸ್ಬಿಟ್ಟಿರ್ತಾರೆ. ಸುಮ್ಮನೆ ಡೈಲಿ ಬಂದ್ಬಿಟ್ಟು ನೀರು ಹಾಕೋದು ಹೋಗೋದು ಮಾಡ್ತಾರೆ. ಆ ಥರ ಮಾಡಬಾರ್ದು. ರಂಗೋಲಿನೇ ರಂಗೋಲಿ ಹಿಟ್ಟಿಂದನೇ ಹಾಕಬೇಕು. ನೆಕ್ಸ್ಟ್ ನಾನು ನಿಮಗೆ ಲೈವಲ್ಲೇ ಹೇಳ್ಕೊಡ್ತೀನಿ ಅದನ್ನು ಯಾವ ಥರ ನಾ ರಂಗೋಲಿಗೆ ನಾನು ಏನೆಲ್ಲ ಮಿಕ್ಸ್ ಮಾಡ್ತೀನಿ, ಆ ರಂಗೋಲಿ ಎಷ್ಟು ದಿನ ಬರುತ್ತೆ ಅಂತ ನಾನು ನಿಮಗೆ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ, ಇವಾಗ ಬೇಸಿಗೆ ಅಲ್ವಾ, ಅದು ಸಿಗುತ್ತೆ, ಅದಕ್ಕೆ ಏನು ಮಿಕ್ಸ್ ಮಾಡೋದು ಅಂತ ಅದು ನಿಮಗೆ ಲೈವಲ್ಲೇ ನಾನು ಕೊಡ್ತೀನಿ. ಅದು ಚೆನ್ನಾಗಿರುತ್ತೆ. ಅದು ನಿಮ್ಗೆ ಎಲ್ಲಾರು ಸಿಕ್ಕರೆ ಅದು ನೀವು ತೊಗೊಂಬಂದು ಇಟ್ಕೊಳ್ಳಿ. ಯಾಕಂತಂದರೆ ಅದು ರಂಗೋಲಿಗೆ ಅದು ಮೇನ್ ಬೇಕೇ ಬೇಕು. ರಂಗೋಲಿ ಪುಡಿ ನೀವು ಪದೇ ಪದೇ ಅಂಗಡಿಯಿಂದ ಕಾಸು ಕೊಟ್ಟು ತರೋಷ್ಟೇ ಇಲ್ಲ, ಅದಿದ್ದರೆ ಸಾಕು. ಆ ಪೌಡ್ರು ನಾನು ನಿಮಗೆ ಯಾವ ಥರ ತರೋದು, ಎಲ್ಲಿ ಸಿಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅದನ್ನು ಲೈವಾಗೇ ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡಿಟ್ಕೋಬೇಕು ಅದನ್ನು ಅಂತ. ತುಂಬಾ ಈಸಿ, ಒಂದು ರೂಪಾಯಿ ಖರ್ಚಿಲ್ಲ, ಒಂದು ರೂಪಾಯಿ ಖರ್ಚಿಲ್ದೇ ಅದು ನೀವು ಪೌಡ್ರು ರೆಡಿ ಮಾಡಿಟ್ಕೋಬೋದು ರಂಗೋಲಿ ಪೌಡ್ರನ್ನ. ಅದಕ್ಕೇನೆಲ್ಲ ಮಿಕ್ಸ್ ಮಾಡಬೇಕು ಅಂತ ಅದನ್ನು ಹೇಳ್ತೀನಿ. ಆ ರಂಗೋಲಿ ಪುಡಿಯಿಂದ ನೀವು ರಂಗೋಲಿ ಹಾಕಿದರೆ ಆ ರಂಗೋಲಿ ಎಷ್ಟು ದಿನ ಇರುತ್ತೆ ಗೊತ್ತಾ? ಒಂದು ಇಪ್ಪತ್ತು ದಿವಸ ಆದರೂ ಮಳೆ ಬೀಳಿಲ್ಲ ಅಂದರೆ, ನೀರು ಬೀಳಿಲ್ಲ ಅಂದರೆ ಒಂದು ಇಪ್ಪತ್ತು ದಿವಸ ಆದ್ರೂ ಆ ರಂಗೋಲಿ ಹೋಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನನಗೆ ಕೇಳ್ತಾ ನನಗೆಲ್ಲ ಕೇಳ್ತಾ ಇದ್ದಾರೆ ನಮ್ಮ ಮನೆ ಮುಂದೆ ನಾನು ರಂಗೋಲಿ ಎಲ್ಲಿಗಾದ್ರು ಊರಿಗಾದ್ರೂ ಹೋಗಬೇಕು ಅಂದರೆ, ಊರಿಗೆ ನಾನು ಹತ್ತು ದಿವಸ ಎಂಟು ದಿವಸ ಹಿಂಗೆ ಊರಿಗೆ ಹೋಗ್ತೀನಿ. ಹೋದಾಗೆ ಆ ರಂಗೋಲಿ ಹಾಕ್ಬಿಟ್ಟು ಹೋದರೆ ಆ ರಂಗೋಲಿ ಹಾಗೆ ನಾನು ಬರೋವರೆಗೂ ಹಾಗೆ ಇರುತ್ತೆ. ಆ ರಂಗೋಲಿ ಸ್ವಲ್ಪ ಸ್ವಲ್ಪ ಏನೋ ಕಲರ್ ಏನೋ ಹೋಗಿರ್ತದೆ ಅಷ್ಟೇ, ಬಿಟ್ಟರೆ ಮಳೆ ಬಂದರೆ ಹೋಗ್ತೈತೆ, ಮಳೆ ಬರಲಿಲ್ಲ ಅಂದರೆ ಆ ರಂಗೋಲಿ ಹಾಗೆ ಇರ್ತೈತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ವೀಡಿಯೋಸು ನಾನು ಹಾಕೋದು ನಿಮಗೆ ಗೊತ್ತಾಗುತ್ತೆ ಯಾವ ಥರ ರಂಗೋಲಿ ಹಾಕ್ತೀನಿ ಏನು ಅಂತ. ಲೈವಾಗಿ ನಿಮಗೆ ಅದನ್ನ ವಿಡಿಯೋ ಮಾಡಿ ತೋರಿಸ್ತೀನಿ. ಬನ್ನಿ ಬೇಗ ಬೇಗ ಎಲ್ರೂ ಲೈವ್ಗೆ ಮಾತಾಡೋಣ ನಿಮ್ಮ ಜೊತೆ. ತುಂಬಾ ಸುಲಭ ರಂಗೋಲಿ ಹಾಕೋದು. ನೀವು ಯಾಕೆ ಅಷ್ಟು ಕಷ್ಟ ಅನ್ಕೋತಾ ಇದ್ದೀರೋ ನಂಗೆ ಗೊತ್ತಿಲ್ಲ. ಒಬ್ಬೊಬ್ಬರು ಎಲ್ಲ ಕೇಳ್ತಾರೆ, ತುಂಬ ಕಷ್ಟ ರೀ ರಂಗೋಲಿ ಹಾಕೋದು ನಿಮ್ಮ ಥರ ಅಂತಾರೆ. ಏನಿಲ್ಲ, ತುಂಬಾ ಈಜಿ ರಂಗೋಲಿ. ಅದೇ ಕಲ್ತವ್ರಿಗೆ ಈಜಿನೇ, ನೀವು ಕಲ್ತ್ಕೊಳ್ಳಿ ಅಂತಲೇ ನಾನು ನಿಮಗೆ ವಿಡಿಯೋ ಮಾಡಿ ಕೊಡ್ತಾ ಇರೋದು. ಅದೇ ಹೇಳ್ತಾರೆ, ಏ ನೀವು ಕಲ್ತ್ಕೊಂಡ್ರೆ ನಿಮ್ಗೆ ಈಜಿ ಅಂತೀರಾ ಅಂತ. ನಿಜನೇ, ಕಲ್ತವ್ರಿಗೆ ಎಲ್ಲನೂ ಈಜಿನೇ, ಕಲೀಲಾರ್ದವ್ರಿಗೆ ಕಷ್ಟನೇ. ಕಲ್ತ್ಕೊಳ್ಳಿ, ಈಸಿಯಾಗಿರುತ್ತೆ. ಫಸ್ಟು ಹಾಕ್ತಾ ಹಾಕ್ತಾ ನಿಮಗೆ ಬರುತ್ತೆ. ಫಸ್ಟ್ ಹಂಗೆ ಅನಿಸುತ್ತೆ, ಹಾಕೋಕ್ಕೆ ಟ್ರೈ ಮಾಡಿ. ಆದರೆ ರಂಗೋಲಿ ಪುಡಿಗೆ ಏನೆಲ್ಲ ಮಿಕ್ಸ್ ಮಾಡಬೇಕು ಅಂದರೆ ಅದು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಅದು ನಾನು ಹೇಳೋ ಥರ ನೀವು ರಂಗೋಲಿ ಪುಡಿಗೆ ಮಿಕ್ಸ್ ಮಾಡಿದ್ದೇ ನಿಜ ಆದರೆ ಕೈಯಲ್ಲಿ ರಂಗೋಲಿ ಪುಡಿ ಬೇಗ ಬೇಗ ಹಾಕೋಕ್ಕೆ ತಿರುಗುತ್ತೆ. ಅದು ಒಂದೊಂದು ರಂಗೋಲಿ ಪುಡಿ ಕೈಯಲ್ಲಿ ತಿರುಗೋದೇ ಇಲ್ಲ ಹಾಕುವಾಗ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾಕಂದರೆ ಅದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ಪಕ್ಕಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾದಮೇಲೆ ಅದರ ಕೆಳಗಡೆ ಆಲ್ ಅಂತ ಬರುತ್ತೆ, ಅದು ಬೆಲ್ ಚಿಹ್ನೆ ಥರ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಾ ನಾವು ಹಾಕಿದ ವೀಡಿಯೋಸು ಫಸ್ಟ್ ನಿಮಗೆ ಬರ್ತದೆ. ಅದಕ್ಕೆ ಟೈಮ್ ಐದು ಗಂಟೆ ಆಯಿತು. ಎಲ್ಲರೂ ಬ್ಯುಸಿ ಇದ್ದಾರೆ ಅನಿಸುತ್ತೆ, ಯಾರೂ ಬರ್ತಾ ಇಲ್ಲ ಲೈವ್ಗೆ.
ಎಷ್ಟು ಜನ ಇದ್ದೀರಾ ಲೈವಲ್ಲಿ ಅಂತ ಕಮೆಂಟ್ ಮಾಡಿ. ನೀವು ಯಾರೆಲ್ಲ ಇದ್ದೀರಾ ಅಂತ ಒಂದು ಹಾಯ್ ಅಂತ ಕಳಿಸಿ, ನಂಗೆ ಗೊತ್ತಾಗುತ್ತೆ ಯಾರು ಅಂತ. ನಮ್ಮ ಚಾನಲಲ್ಲಿ ಏನೆಲ್ಲ ವೀಡಿಯೋಸ್ ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಐದು ಗಂಟೆ ಆಗ್ ಆಗೋಯ್ತೇನೋ, ಐದೂವರೆ ಆಗ್ತಾ ಬಂತು. ನಮ್ಮ ವೀಡಿಯೋಸು ನೋಡಿದ್ದೀರಾ? ಯಾರೆಲ್ಲ ನೋಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಯಾರೂ ಬರ್ತಾ ಇಲ್ಲ, ನೀವು ನಾವೆಲ್ಲ ಬ್ಯುಸಿ ಇದ್ದೀರಾ ಅನಿಸುತ್ತೆ. ಓಕೆ, ನೆಕ್ಸ್ಟ್ ಮತ್ತೆ ಸಿಗೋಣ ಯಾವತ್ತಾದರೂ. Thank you. ನಮ್ಮ ವಿಡಿಯೋ ನೋಡ್ತಾ ಇರಿ, ಹಾಗೆ ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡಿ. Thank you friends.